ಕನಿಷ್ಠ 15ರಿಂದ 20 ಹಸು ಒಂದು ಎಕರೆ ಹಾಕೊಂಡ್ರೆ, ಇಲ್ಲ 150ರಿಂದ 200 ಕುರಿ ಮೇಕೆ ಸಾಕಾಣಿಕೆ ಮಾಡ್ಬೋದು ನಾವು.
ಹಾ, ಓಕೆ,
ಅತಿ ಹೆಚ್ಚಿನ ಸಿಹಿ ಪದಾರ್ಥದಿಂದ ಕೂಡಿದೆ ಈ ನೇಪಿಯರ್. ಎಕರೆಗೆ ಸರಿ ಸುಮಾರು ಇದು 180ರಿಂದ 200 ಟನ್ ಬರುತ್ತಿದೆ ಆಸ್ಟ್ರೇಲಿಯನ್ ರೆಡ್ napier.
ಹಾ,
ಸರ್ ಇದೆಲ್ಲ ನೋಡಿದ್ರೆ ನೋಡಿ ಯಾವ ರೀತಿ ರೆಡ್ ಕಲರ್ ನೇಪಿಯರ್ ಬಂದಿದೆ ಅಂತ ನೋಡಿ, ಬರೀ ಯಾವ ರೀತಿ ಗರಿ ಇದೆ ನೋಡಿ ಸರ್.
ಗರಿ, ಹೋ, ಬರೀ ಒಂದೇ ಗಿಡ ಇದೆ.
ಹೌದು, ಈಗ ಕುರಿ ಮೇಕೆಗೆ ಇನ್ನೇನು ಅಮ್ಮಮ್ಮ ಒಂದು 10-15 ದಿನಕ್ಕೆಲ್ಲ ಕಟಿಂಗ್ ಮಾಡ್ಕೊಡ್ಬೋದು.
ಹಾ,
ಇದು ನೋಡ್ತಾ ಇದ್ದೀರಲ್ಲ ನೀವು, ಇದು ಆಸ್ಟ್ರೇಲಿಯಾ ರೆಡ್ napier ಅಂತ ಸರಿ ಸುಮಾರು 15 ಅಡಿ ಬರುತ್ತೆ.
ಓಕೆ,
ಈಗ ನೋಡ್ತಾ ಇದೆ ಕೈ ನೋಡಿ ನಮ್ದು, ನಾನು 6 ಅಡಿ ಆಗಿದ್ದೀನಿ.
ಹೌದು,
ಟೋಟಲ್ ಈಗ ಪ್ರೆಸೆಂಟ್ 10 ಅಡಿ ಇದೆ, ಟೋಟಲ್ ಇನ್ನೂ 5 ಅಡಿ ಬರ್ತಿದ್ದು. ಇದು ವಿಶೇಷವಾಗಿ ಹಸು, ಎಮ್ಮೆ ಮತ್ತೆ ಕುರಿ ಮೇಕೆ ಸಾಕಾಣಿಕೆ ಬರುತ್ತೆ. ಹಾಲಿನ ಇಳುವರಿಯಲ್ಲಿ ಭಾರಿ ಹೆಚ್ಚಳ ಮತ್ತೆ ಕುರಿ ಮೇಕೆಯಲ್ಲಿ ಭಾರಿ ತೂಕ. ಮಿನಿಮಮ್ ಒಂದ್ಸರಿ ನಾಟಿ ಮಾಡಿದ್ರೆ 10 ವರ್ಷ ಬರುತ್ತೆ.
ಓ
ನಾರ್ಮಲ್ ನೇಪಿಯರ್ ಅಲ್ಲಿ 4ರಿಂದ 5 ಅಡಿ ಬರುತ್ತೆ ಸುತ್ತು, ಇದು ಸರಿ ಸುಮಾರು 15 ಅಡಿ ಬರುತ್ತೆ ನೋಡಿ.
ಓಕೆ, ಹೌದು ಅಲ್ವಾ?
ಇಲ್ಲ ತೆನೆ ಹೊಡೆದಿದೆಯಾ ನೋಡಿ ಇದು ನೋಡಿ
ಓಕೆ,
ನೋಡಿ ಸರ್,
ಓ ಹೋ ಹೋ ಹೋ, ಹಂಗೆ ಫುಲ್ ಸಾಫ್ಟ್ ಇದೆ ಸರ್ ಅಲ್ವಾ?
ನೋಡಿ ನೋಡ್ದೆ ನೋಡಿ ಸರ್ ಇದು ಹೆಂಗಿದೆ ಅಂತ
ಓ ಹೋ ಹೋ ಹೋ
ನೋಡ್ರಿ ಸರ್,
ಓ ಹೋ ಹೋ, ಸೂಪರ್ ಸರ್.
ನೋಡಿ ಯಾವ ರೀತಿ ಇದೆ ಅಂತ.
ಓ, full Sugar cane ತರ ಇದೆ ಸರ್.
same sugar cane. ಹೌದು ನೋಡಿ ಯಾವ, ಹೌದು ಸರ್,
ಈಗ ಹಸುಗಳಿಗೆ ಹಾಕಿದ್ರೆ ಚಪ್ಪರಿಸಿ ಚಪ್ಪರಿಸಿ ತಿನ್ನುತ್ತೆ ಅಲ್ವಾ? ಸ್ವೀಟ್ನೆಸ್ ಇದ್ರೆ
ನೋಡಿ ಯಾವ ರೀತಿ ಇದೆ ಅಂತ.
ಅಲ್ವಾ? ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್, ಸೂಪರ್ ಆಗಿದ್ದೀವಿ ಸರ್, ನೀವ್ ಹೇಗಿದ್ದೀರಾ ಸರ್?
ಸೊ ನಾ ಚೆನ್ನಾಗಿದ್ದೀನಿ.
ನಮ್ಮ ಹೆಸರು ಓಂಕಾರ ಅಂತ, ನಮ್ದು ಊರು ಬಂದು ಶಿವನಾಯನಪಾಳ್ಯ, ಇದು ಬಂದು ಸಿರಾ ತಾಲೂಕ್ ತುಮಕೂರು ಜಿಲ್ಲೆಯಲ್ಲಿ ಬರುತ್ತೆ.
ಓಕೆ ಓಕೆ ಓಕೆ
ಇದು ಬಂದು ನಮ್ಮ ಹತ್ರ ರೈತರ ಬಾಂಧವರಿಗೋಸ್ಕರ ನಾವು ನೇಪಿಯರ್ ಕಡ್ಡಿಗಳನ್ನ ಮಾರಾಟ ಮಾಡ್ತಾ ಇದ್ವಿ.
ಓಕೆ, napier ಕಡ್ಡಿ.
ಹೌದು, ಇದು ಬಂದು ಒಂದು ವೆರೈಟಿ ಆಸ್ಟ್ರೇಲಿಯನ್ ರೆಡ್ napier ಅಂತ.
ಓಕೆ, ಆಸ್ಟ್ರೇಲಿಯನ್ red napier.
ಹೌದು, ಇದು ನಮ್ಮಲ್ಲಿ ಟೋಟಲ್ 5 ವೆರೈಟಿ ಇದೆ.
ಓಕೆ
ಒಂದು ಬಂದು ಥೈಲ್ಯಾಂಡ್ super napier, ಎರಡನೇದು ಬಂದು ಆಸ್ಟ್ರೇಲಿಯನ್ ರೆಡ್ napier, ಮೂರನೇದು ಬಂದು ಇಂಡೋನೇಷ್ಯಾ smart napier, ನಾಲ್ಕನೇದು ಬಂದು ತೈವಾನ್ ಜಾಯಿಂಟ್ ಕಿಂಗ್ napier, ಐದನೇದು ಬಂದು ಮುಸ್ಕಿನ್ ಜೋಳ ಕ್ರಾಸ್ napier.
ಓಕೆ okay ಓಕೆ
ಎಮ್ಮೆ ಜಾಗದಲ್ಲಿ ಹೆಚ್ಚಿನ ಇಳುವರಿ ನಮ್ಮ ರೈತ ಬಂದವರು ಈಗ ಹಸು ಸಾಕಾಣಿಕೆ ಮಾಡ್ತಾರೆ, ಎಮ್ಮೆ ಸಾಕಾಣಿಕೆ ಮಾಡ್ತಾರೆ, ಕುರಿ ಮೇಕೆ ಸಾಕಾಣಿಕೆ ಮಾಡ್ತಾರೆ.
okay,
ಅವ್ರಿಗೆ ಮೇಜರ್ ಆಗಿ ಮೇವಿನ ಸಮಸ್ಯೆ.
ಹೌದು,
ಆ ಮೇವಿನ ಸಮಸ್ಯೆ ಕ್ಲಿಯರ್ ಮಾಡುವ ಉದ್ದೇಶದಿಂದ ನಾವು ಈ ನೇಪಿಯರ್ ಕಡ್ಡಿಗಳನ್ನ ಸಪ್ಲೈ ಮಾಡ್ತಾ ಇದ್ವಿ.
ಓಕೆ,
ಒಂದು ಎಕರೆಗೆ ಸರಿ ಸುಮಾರು ಇದು 180ರಿಂದ 200 ಟನ್ ಬರುತ್ತಿದೆ ಆಸ್ಟ್ರೇಲಿಯನ್ ರೆಡ್ napier.
ಹಾ, ಓ ಅಷ್ಟು ಬರುತ್ತೆ.
ಅವ ನೀವು ಇಷ್ಟು ದಿನ ಬರೋದು ಗ್ರೀನ್ ನೋಡಿರ್ತೀರಿ, ಇದು red napier pure.
Okay, red.
ಹಾ, red colour napier full.
Okay, red ಯಾವ ತರ ಬೆಳವಣಿಗೆ?
ಇದರ ಪ್ರೋಟೀನ್ ಕಂಟೆಂಟ್ ಬಂದು 22%ಗೂ ಅಧಿಕ ಇದೆ.
ಓಕೆ
ಮತ್ತೆ ಇದು ಜೀರ್ಣಕ್ರಿಯೆ ಬಂದು 26%ಗೂ ಅಧಿಕ ಇದೆ ಸರ್.
ಓಕೆ
ಹಂಗಾಗಿ ಯಾವುದೇ ರೀತಿಯ ಕುರಿ, ಮೇಕೆ, ಹಸು, ಎಮ್ಮೆಗಳು ಉಚ್ಕೊಳೋದಿಲ್ಲ, ಒಳ್ಳೆಯ ಇಳುವರಿ ಬರುತ್ತೆ ಇದರಿಂದ.
ಓಕೆ, ಅಲ್ವಾ?
ಹೌದು, ಹಾಲಿನ ಇಳುವರಿಯಲ್ಲಿ ಬಾಳ ಕನಿಷ್ಠ 10 ಲೀಟರ್ ಕರೆ ಹಸು ಕೂಡ 12 ಲೀಟರ್ ಕರೆಯುತ್ತೆ.
ಓಹೋ, ಆ ತರ
ಅವಾಗ ಇದರಲ್ಲಿ ಸೈಲೇಜ್ ಕೂಡ ನಾವು ಮಾಡ್ಕೋಬಹುದು ಖಂಡಿತ ಸರ್.
ಸೈಲೇಜ್ ಮಾಡ್ಕೋಬಹುದು. ಓಕೆ
ಸರ್ ಇದನ್ನ 80% ಬಳಸ್ಕೊಂಡು ನೀವು ಬೇರೆ ಕಾನ್ಸಂಟ್ರೇಟ್ ಫೀಡ್ 20% ಸಾಕು.
okay ಓಕೆ
entire ಕರ್ನಾಟಕದಲ್ಲಿ ಕೊಳ್ಳೇಗಾಲದಿಂದ ಅಪ್ ಟು ಯಾದಗಿರಿ, ಈ ಕಡೆ ಬೆಳಗಾವಿಯಿಂದ ಅಪ್ ಟು ನಮ್ದೇನು ಸಿರಾ ಇದೆ, ಎಲ್ಲಾ ಕಡೆ ನಾವು ಸಪ್ಲೈ ಮಾಡ್ತೀವಿ ಕಡ್ಡಿ.
ಓಕೆ
ಎಂಟೈರ್ ಮಂಗಳೂರು, ಉತ್ತರ Karnataka, ದಕ್ಷಿಣ ಕರ್ನಾಟಕ, ಕರಾವಳಿ ಕರ್ನಾಟಕ ಎಲ್ಲಾ ಕಡೆ ನಮ್ಮ ಕಡ್ಡಿನ ಆಲ್ರೆಡಿ ಸಪ್ಲೈ ಮಾಡ್ತಿದ್ವಿ.
okay ಓಕೆ,
ಟಾಪ್ ಮೂವಿಂಗ್ ಇದೆ ಎಂಟೈರ್.
ಸರಿ. ಹೋ
ಅವಾಗ ನೀವು ಬೀಜ ತಂತೀರಾ, ರೆಡ್ napier ಬೀಜ ಬರುತ್ತೆ, super napier ಬೀಜ ಬರುತ್ತೆ. ಯಾವುದೇ ಕಾರಣಕ್ಕೆ ರೆಡ್ napier, super napier ಯಾವತ್ತೂ ಕೂಡ ಬೀಜ ಬರೋದಿಲ್ಲ.
ಹೋ
ಬೀಜನೇ ಬರ್ದಿಲ್ಲದು ಅದೇ ಸೀಡ್ ಕೊಡ್ತಾರೆ.
ಹೌದು.
ಇದು ಕಡ್ಡಿ ನೋಡ್ತಾ ಇದ್ರೆ ಇದ್ರಲ್ಲೇ ಅತಿ ಹೆಚ್ಚು ಸಿಹಿ ಮತ್ತೆ ಪ್ರೋಟೀನ್ ಕಂಟೆಂಟ್ ಇರೋದು. ಈ ಕಡ್ಡಿ ಚಾಪ್ ಮಾಡ್ಕೊಟ್ರೆ ಚಪ್ಪರಿಸಿ ಚಪ್ಪರಿಸಿ ಕುರಿ ಮೇಕೆ ತಿಂತವೆ, ಹಸುಗಳು ಕೂಡ. ಬನ್ನಿ ಸರ್ ನೋಡುವಂದ್ರೆ ಯಾವ ರೀತಿ ಇದೆ ಅಂತ ಇದೆಲ್ಲ.
ಓಕೆ
ಸರ್ ಇದು ಒಂದು ಎಕರೆಗೆ ಹಾಕೊಂಡ್ರೆ ನೀವು ಕಡ್ಡಿನ ಒಂದ್ 8,000 ಕಡ್ಡಿ ಬೇಕಾಗುತ್ತೆ.
ಓಕೆ
ಕನಿಷ್ಠ 15ರಿಂದ 20 ಹಸು ಮೇಂಟೈನ್ ಮಾಡ್ಬೋದು.
ಓಕೆ ಒನ್
15 ಒಂದು ಹಸು ಖರ್ಚು ಇಯರ್ಲಿ ಮಿನಿಮಮ್ 20,000 ಬರುತ್ತೆ.
ಹಾಂ ಓಕೆ
15 ಹಸುಗೆ ಮಿನಿಮಮ್ 3 ಲಕ್ಷ ಖರ್ಚು ಬರುತ್ತೆ ಸರ್.
ಓಕೆ
ನಮ್ಮಲ್ಲಿ ಈ ವರ್ಷ ಬರೀ 2023 12 ಲಕ್ಷ ಕಡ್ಡಿ ಸೇಲ್ ಆಗಿದೆ. ಅಂದ್ರೆ ನನ್ನ ವ್ಯಾಲ್ಯೂ ಬಂದು 4.5 ಕೋಟಿ.
ಓಕೆ
ಅಂದ್ರೆ ಒಬ್ಬ ರೈತ ಟೋಟಲ್ 150 ಎಕರೆಗೆ ಇದು ಇಂಪ್ಲಿಮೆಂಟ್ ಮಾಡಿದ್ದಾರೆ ಎಂಟೈರ್ ಕರ್ನಾಟಕ.
ಎತ್ತರಕೈ ಎಂಟೈರ್ ಕರ್ನಾಟಕ.
ಹೌದು ನೋಡಿ ಸರ್, ಇದು ಒಬ್ಬ ರೈತ 3 ಲಕ್ಷ ಉಳಿಸ್ಕೊಂಡು ಕೂಡ 15 ಅಡಿ ಬಂದಿದೆ ಆಲ್ರೆಡಿ.
Okay, super sir, super. ಸರಿ ಸುಮಾರು 15. ಓಕೆ 150.
ಇದು ಬಿತ್ತನೆ ಎಕರೆ ಇದು ಮಾಡಿದ್ದಾರೆ 4.5 ಕೋಟಿ. ಅಂದ್ರೆ ನನ್ನ ರೈತರು ಅಮೌಂಟ್ ನಾನು ಉಳಿಸಿದ್ದೀನಿ ಸರ್.
Okay
ನಾವು ಬಸ್ ಮುಖಾಂತರ ಕಳಿಸ್ತೀವಿ, VRL ಮುಖಾಂತರ ಕಳಿಸ್ತೀವಿ, KSRTC cargo ಮುಖಾಂತರ ಕಳಿಸ್ತೀವಿ, ನವತ ಟ್ರಾನ್ಸ್ಪೋರ್ಟ್ ಮುಖಾಂತರ ಕಳಿಸ್ತೀವಿ.
okay okay ಓಕೆ.
ಈಗ ಉತ್ತರ ಕರ್ನಾಟಕ ಅಂದ್ರೆ ನಾವು ಕಟಿಂಗ್ ಮಾಡಿ ವಿತ್ ಇನ್ ಡೇ ನಲ್ಲಿ ಟ್ರಾನ್ಸ್ಪೋರ್ಟ್ ಕೊಡ್ತೀವಿ.
ಓ, ವಿತ್ ಇನ್ ಡೇನಲ್ಲಿ
ಇವತ್ತು ಕಟಿಂಗ್ ಮಾಡಿ ಇವತ್ತು ನೈಟ್ ಬಸ್ಸಿಗೆ ಹಾಕಿದ್ರೆ ಬೆಳಿಗ್ಗೆ ನಿಮ್ಗೆ ಆಲ್ರೆಡಿ ಐಟಮ್ ಸಿಗುತ್ತೆ.
ಕೊಟ್ರು.
ಖಂಡಿತ ನಾವು ಸ್ಟಿಕ್ ಕೊಟ್ಟ ಮೇಲೆ ಅಷ್ಟೇ ನಮ್ ಕೆಲಸ ಮುಗಿಯಲ್ಲ. ಅಪ್ ಟು ಡೆಲಿವರಿ ಆಗಿ ಅವ್ರಿಗೆ ಈ ತರ ನಾಟಿ ಮಾಡಿ ಸರ್, ಇದನ್ನ ಆಡ್ ಮಾಡಿ ಇದಕ್ಕೆ, ಅವಾಗ ನೀವು ಈ ತರ ಇದು ಉಳುಮೆ ಮಾಡೋದು ಈ ತರ ಆಗುತ್ತೆ ಇದು, ಅವಾಗ ರೈನ್ ಗನ್ ಇಡಬೇಡಿ, ನಾವೆಲ್ಲಾ ರೀತಿಯ ಸಹಕಾರ ಕೊಡ್ತೀವಿ ಅವ್ರು ಖಂಡಿತ.
ಓಕೆ ಓಕೆ ಓಕೆ
ನೀವು ಇವತ್ತು ಅಂತಿದ್ರೆ ನಾವು ಇದು ಮರ್ಯಾದಿಲ್ಲ ನಮ್ಮ ರೈತನ.
Okay.
Minimum 10 years service almost ನಾವು ಕೊಟ್ಟೆ ಕೊಡ್ತೀವಿ. ಅವಾಗ ಈ ತರ ಸಮಸ್ಯೆ ಇದ್ರೆ ನಾವು ಕೇಳಿದ ಖಂಡಿತ ಮಾಹಿತಿ ಕೊಡ್ತೀವಿ, ಖಂಡಿತವಾಗಿ 100% result ಕೊಡ್ತೀವಿ ನಾವು.
ಏನಾದರೂ ತಿಳಿಸ್ಕೊಡ್ತಾರೆ ಅವ್ರಿಗೆ. Okay, super. 100% result.
Taiwan joint king ಅಂತ ಸರಿ ಸುಮಾರು 20 ಅಡಿ ಬಂದಿದೆ.
ಓಕೆ, 20 ಅಡಿ.
ಹೌದು, ಎಕರೆಗೆ 250 ಟನ್.
ಓಕೆ, ಅಷ್ಟು ಬರುತ್ತೆ.
ಹೌದು, ಇದು ಎಲ್ಲ ರೀತಿಯ ಹಸು, ಕುರಿ, ಮೇಕೆ, ಎಮ್ಮೆ ಎಲ್ಲದಕ್ಕೂ ಬರುತ್ತೆ ಇದು.
ಓಕೆ, ಸೇಮ್ ಎಲ್ಲ ಸ್ಮೂತ್ ಇರುತ್ತೆ ಇದನ್ನ ಕಡ್ಡಿ ಎಲ್ಲ.
ಹೌದು ಸರ್, ಹೌದು ಸರ್, ಹೌದು.
ಓಕೆ, ಓ ಹೋ ಹೋ,
ನೋಡ್ತಾ ಇದ್ರಿ ಯಾವ ರೀತಿ ಇದೆ ಅಂತ. ಇವೆಲ್ಲ ಬಿತ್ತನೆ ಕಡ್ಡಿಗಳು ರೆಡಿ ಇದೆ ಆಲ್ರೆಡಿ. 30ರಿಂದ 35 ದಿನ ಬಂದಿದೆ ಈ ಹುಲ್ಲು.
ಅಷ್ಟೇ.
ಹೌದು ನೋಡಿ ಟೈಟ್ ಹೋಗಿದೆ ಅಂತ ನಿಮ್ದು ಬಿತ್ತನೆ ಕಡ್ಡಿ ಈಗ ಮೇಲೆ ಕನಿಷ್ಠ ನನ್ನ ಅಂದಾಜು ಬಗ್ಗೆ 20 ಅಡಿಗೂ ಅಧಿಕ ಎತ್ತರ ಇದೆ ಇದು.
ಓ, ಮೇಲೆ ಅಲ್ಲಿವರೆಗೂ ಹೋಗಿದೆ. ಎಷ್ಟು ಸರ್ ಇದನ್ನ?
20 ಅಡಿಗೂ ಅಧಿಕ ಎತ್ತರ ಇದೆ ನೋಡಿ ಸರ್, ಯಾವ ತರ ಇದೆ ಬಿತ್ತನೆ ಕಡ್ಡಿ ಇದು.
ಓ ಹೋ ಹೋ ಹೋ, ಬಿತ್ತನೆ ಕಡ್ಡಿ ಇದು.
ಹೌದು ನೋಡಿ ಯಾವ ರೀತಿ ಇದೆ ಅಂತ.
ಸೂಪರ್ ಸರ್ ಅಲ್ವಾ?
ಹಾ
ಓಕೆ ಸರ್, ರೈತರಿಗೆ ಇದೆಲ್ಲ ಕಡ್ಡಿ ಎಲ್ಲ ಕಳಿಸ್ಕೊಡ್ತೀರಾ ನೀವು?
ಹೌದು ಖಂಡಿತವಾಗಿ ಸರ್. ಇದು ಬಂದು ಥೈಲ್ಯಾಂಡ್ ಸೂಪರ್ ನೇಪಿಯರ್ ಅಂತ 30 ದಿನಕ್ಕೆ ಸರಿ ಸುಮಾರು 15 ಅಡಿ ಬಂದಿದೆ ಇದು.
ಓ ಹೋ, ಬರೇ 30 ದಿನದ ಸರ್ ಇದು?
ಹೌದು, ಈಗ ಸುಂಕಿರುತ್ತೆ ಅಂದ್ರೆ ಯಾವುದೇ ರೀತಿಯ ಸುಂಕಿರಲ್ಲ.
ಓ ಓಕೆ ಸರ್, ಈಗ ಹೈಟ್ ಹೋಗಿದೆ ಜಾಸ್ತಿ ಅಂತಂದ್ರೆ ಒಳಗಡೆ ಏನಾದ್ರು ಇದಾಗುತ್ತಾ ಇಲ್ವಾ?
ಈ ಕುರಿ ಯಾವ ತರ ಯಾವ್ದು ಸಮಸ್ಯೆ ಇಲ್ಲ ನೋಡಿ ಸರ್, ಯಾವ ರೀತಿ ಇದೆ ಅಂತ.
ಕಡ್ಡಿ ಎಲ್ಲ ಸ್ಮೂತ್ನೆಸ್ ಇರುತ್ತಾ?
ಹೌದು
ಓಕೆ
ನೋಡಿ ಯಾವ ರೀತಿ ಇದೆ ಅಂತ ನಿಮ್ದೆಲ್ಲ.
ಓಕೆ, ಯಾವ್ದಿದೆ ಸರ್?
ಇದು ಮುಸ್ಕಿಂಜೋಳ ಕ್ರಾಸ್ ನೇಪಿಯರ್ ಅಂತ, ಸೂಪರ್ ನೇಪಿಯರ್ಗೆ ಮುಸ್ಕಿಂಜೋಳ ಕ್ರಾಸ್ ಮಾಡಿರೋದು.
ಓಕೆ,
ಜಸ್ಟ್ 30 ದಿನಕ್ಕೆ 6 ಅಡಿ ಬಂದಿದೆ ಇದು.
30 ದಿನಕ್ಕೆ 6 ಅಡಿ.
ನೋಡಿ ಬರೇ ಗರಿ. ಈಗ ಯಾರೇ ಹೇಳ್ತಾರೆ 6 ಅಡಿ ಬಂದ ಗರಿ ಇದು ಕಡ್ಡಿ ಬರುತ್ತಂತ, ಎಲ್ಲಿ ಬಂದಿದ್ದು ನೋಡಿ ಸರ್ ಇದೆಲ್ಲ ಗರಿ ನೋಡಿ, ಈಗ ಸಹಜ ನೋಡಿ ಸರ್ ಎಲ್ಲ.
ಬರೇ ಗರಿ. ಹಾ, ಕಡ್ಡಿಲ್ಲ ಏನು, ಬರೀ ಗರಿ ಆರಾಮಾಗಿ ಅಲ್ವಾ? ಓಕೆ, ಯಾವ ತರ ಸರ್?
ಇದು ಬಾಹುಬಲಿ ನೇಪಿಯರ್ ಅಂತ ಕರೀತಾರೆ.
Bahubali Napier.
ಹೌದು, ಇದರ ಇನ್ನೊಂದು ಹೆಸರು ಬಾಹುಬಲಿ ನೇಪಿಯರ್ ಅಂತ, ಡ್ರಾಫ್ಟ್ ನೇಪಿಯರ್ ಅಂತ ಕರೀತಾರೆ.
ಓಕೆ ಓಕೆ
ಇದು ಒಂದ್ ಗಿಡ ಹಾಕಿದ್ರೆ ಮಿನಿಮಮ್ 100ರಿಂದ 150 ಬುಡ ಹೊಡೆಯುತ್ತೆ ಇದು.
ಓಕೆ, 100ರಿಂದ 150 ಬುಡ.
ನೋಡ್ತಾ ಇರಿ. ಹೌದು.
ಓಕೆ, ಯಾವ ತರ ಸರ್ ಅದು?
ಸರಿ, ಸುಮಾರು ಇದೊಂದು 5ರಿಂದ 6 ಅಡಿ ಬರುತ್ತೆ ಇದು.
ಓಕೆ
ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ ಸರ್. ಬಾಹುಬಲಿ ಎಂಬ ಉದಾಹರಣೆ ನೋಡಿ, ಒಂದ್ ಕಡ್ಡಿಲಿ ಎಷ್ಟು ಕಡ್ಡಿ ಇದೆ ಅಂತ ಇದು ನಿಮ್ಗೆ ಕಣ್ಣಿಗೆ ಕಾಣ್ತಾ ಇದೆ.
okay ಓಕೆ. Indonesian smart napier.
ಹೌದು, ಇಂಡೋನೇಷ್ಯಾ smart napier. ಬನ್ನಿ sir, ಒಳಗಡೆ ತೋರಿಸಿ ನೋಡಿ ಯಾವ ರೀತಿ ಇದೆ ಅಂತ ಇದೆಲ್ಲ.
Okay ಓಕೆ.
ನೋಡಿ, ಒಂದ್ ಕಡ್ಡಿಲಿ ಎಷ್ಟೆಷ್ಟಿದೆ ಅಂತ ಹೇಳಿ.
ಒಂದು ಕಡ್ಡಿಯಲ್ಲಿ ಇದು ಒಂದ್ ಕಡ್ಡಿ ಇದೆಲ್ಲ ಇದು.
ಇದೆಲ್ಲ ಬಿತ್ತನೆ ಕಡ್ಡಿ ರೆಡಿ. ನಮಗೆ ಇದು ಮಷಿನ್ ಇಲ್ಲ ಅಂತ ಹೇಳ್ತಾರೆ ನಮ್ಮ ರೈತರು.
ಹೌದು,
ಮಷಿನ್ ಇಲ್ಲದೆ ಇದು smart napier ಹಾಕೋಬಹುದು ಖಂಡಿತವಾಗಿ.
ಮಷಿನ್ ಇಲ್ಲ ಅಂತಂದ್ರೆ
ಡೈರೆಕ್ಟ್ ಕುರಿ ಮೇಕೆ ಏನ್ ಬೇಕಾದ್ರೆ ಡೈರೆಕ್ಟ್ ಕೊಡ್ಬೋದು. ಬರೇ ಗರಿ ಅಷ್ಟೇ ಇದು.
ಬರೇ ಗರಿ,
ಚೊಚ್ಚೆ ಅಕ್ಸೆ ಬದಲಾಗಿ ಬರೇ ಗರಿ.
ಬರೇ ಗರಿ.
ಇದರಲ್ಲಿ ಹೈ ಪ್ರೋಟೀನ್ ಕಂಟೆಂಟ್ ಮತ್ತು ಹೈ ಡೈಜೆಷನ್ ಕಂಟೆಂಟ್ ಇರೋದ್ರಿಂದ ತೂಕದಲ್ಲಿ ಭಾರಿ ಹೆಚ್ಚಳವಾಗುತ್ತೆ ಇದು.
ಹಾ, ಅಲ್ವಾ?
ಅವು ಯಾವುದೇ ರೀತಿ ಸುಂಕಿರೋದಿಲ್ಲ.
ಸುಮ್ಕಿರಲ್ಲ ಅಲ್ವಾ?
ನೋಡಿ ಯಾವ ರೀತಿ ಇದೆ ಅಂತ. ಹಾ, ಗರಿ ಬಿಟ್ಟರೆ ಏನೇನೆ ಕಾಣ್ತಿದೆ ನೋಡಿ ಸರ್ ಇದು.
ಅಲ್ವಾ? ಬರೇ ಗರಿನೇ ಇದೆ.
ಹಾ ಸರ್, 5 ವೆರೈಟಿ ತಿಳಿಸ್ಕೊಟ್ಟಿದ್ವಿ.
Okay
Thailand super Napier, Australia red Napier, ಇದು Indonesia smart Napier, Taiwan giant king Napier, ಮುಸ್ಕಿಂಜೋಳ cross Napier. ನೀವೇನ್ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕಾಣ್ತಿದೆ, ಆ ನಂಬರ್ಗೆ ಕಾಲ್ ಮಾಡಿ ನೀವು ನಮಗೆ ಫೋನ್ ಪೇ, ಗೂಗಲ್ ಪೇ ಮುಖಾಂತರ ಬುಕ್ ಮಾಡ್ಬೋದು. ನಿಮ್ಗೆ ಎಷ್ಟು ಕಡ್ಡಿ ಬೇಕಾ ಅಷ್ಟು.
ಓಕೆ,
ಇವು 5 ವೆರೈಟಿ ನಮ್ಮ ಹತ್ರ ಕಡ್ಡಿಗಳು ಸಿಗುತ್ತೆ ನಮ್ಮ ಹತ್ರ.
5 ವೆರೈಟಿ ಸಿಗುತ್ತೆ.
ಹೌದು ಸರ್,
ಓಕೆ ಸರ್, ಅವ್ರ ಹತ್ರ ಯಾವ್ದು ಸಾಕಾಣಿಕೆ ಮಾಡಿರ್ತಾರೆ? ಕುರಿ, ಕೋಳಿ, ಮೇಕೆ, ಹಸು, ಎಮ್ಮೆ, ಡೈರಿ ಫಾರ್ಮಿಂಗ್.
ಹೌದು
ಸೊ ಅದ್ರ ತಕ್ಕಂತೆ ಯಾವ್ದು ಚೆನ್ನಾಗಿರುತ್ತೆ ಅದು ರೆಕಮೆಂಡ್ ಮಾಡ್ತಾರ ನೀವೇ?
ಹೌದು ಸರ್, ಖಂಡಿತವಾಗಿ.
ಓಕೆ
ಯಾವ ಕಡ್ಡಿ ಬೇಕಾದ್ರೂ ಅವರು ಪರ್ಚೇಸ್ ಮಾಡ್ಬೋದು ನಮ್ಮ ಹತ್ರ.
ಅಲ್ವಾ?
ಮಿನಿಮಮ್ 500 ಕಡ್ಡಿ ನಂತರ ಸರ್ ನಾವು ಬುಕಿಂಗ್ ಮಾಡೋದು ಆನ್ಲೈನ್ ಮುಖಾಂತರ. 1000 ಕಡ್ಡಿ ಬೇಕಾಗುತ್ತೆ ಇದು.
ಎಕರೆಗೆ 8,000 ಕಡ್ಡಿ.
ಹೌದು, ಖಂಡಿತವಾಗಿ ತಿಳಿಸ್ಕೊಡ್ತೀವಿ ನಾವು.
ಓಕೆ, ಎಲ್ಲಾನು ತಿಳಿಸ್ಕೊಡ್ತೀರಾ? ಓಕೆ ಸರ್, ಇಷ್ಟೆಲ್ಲ ತಿಳಿಸ್ಕೊಟ್ಟಿದ್ರಿ. ನಿಮ್ಮ ಹತ್ರ 5 ಬಗೆ ನೇಪಿಯರ್ಗಳು ಎಲ್ಲಾನು ತಿಳಿಸ್ಕೊಟ್ರಿ. ರೈತರು ಯಾರೇ ಕಾಲ್ ಮಾಡಿದ್ರು ಅವ್ರಿಗೆಲ್ಲ ಹೆಲ್ಪ್ ಮಾಡಿ, ಓಕೆನಾ?
ಖಂಡಿತ sir, thank you sir.
Okay sir, ನಮಸ್ತೆ.